ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಈಗ ಲಾಗ್ ಚಾಲು ಮಾಡಾಕತ್ತೀನಿ ನೋಡಿ. ಬನ್ನಿ, ಇವತ್ತಿನ ಲಾಗ್ ಚಾಲು ಮಾಡೋಣ. ಇವತ್ತು ಏನಪ್ಪ ಅಂದರೆ ಇದು ನೋಡಿ, ಜೋಳ ಹಸನ್ ಮಾಡ್ಬೇಕು. ಇಷ್ಟೊಂದು ಜೋಳ ಹಸನ್ ಮಾಡ್ಕಿಸಿನ ಸಜ್ಜಿ ಹಸನ್ ಮಾಡ್ಬೇಕು. ಸಜ್ಜಿ ನೋಡಿ ಎಷ್ಟು ಚಂದ ಅದ ಬಿಳಿದ. ಮತ್ತು ರೊಟ್ಟಿನೂ ಭಾಳ ಚಲೋ ಆಗ್ತಾವ್ರಿ ಇದು ಸಜ್ಜಿದು ನಮ್ದು. ಅದಕ್ಕೆ ನಾ ಹಸನ್ ಮಾಡಾಕತ್ತೀನಿ. ಇವತ್ತು ಹಿಟ್ಟು ಒಂದು ಆಗ್ಯಾದ. ಮತ್ತು ನಾಳೆಗೆ ನೀರು ಉಣ್ಸೋದು, ಜೋಳದಾಗ ನೀರು ಉಣ್ಸೋದು ಇದಂದರೆ ನನಗೆ ಹಿಟ್ಟು ಬೀಸ್ಲಾಕ ಹೋಗ್ಲಾಕ ಬರುದಿಲ್ಲ ರೀ. ಅದಕ್ಕೆ ನಾನು ಮೊದಲೇ ಹಿಟ್ಟು ಬೀಸ್ಕೊಂಡು ಬರ್ಬೇಕಂತ ಕಿಶಿನ್ ಮಾಡಾಕತ್ತೀನಿ ನೋಡಿರಿ ಹಸನ. ಹಸನ್ ಮಾಡಿ ಇಟ್ಟಂದರೆ ಯಾವಾಗಲೂ ನಾನು ಜೋಳನ ಹಿಟ್ಟು ಬೀಸ್ಕೊಂಡು ಬರ್ಬೇಕಂತ ಕಿಶಿನ್ ಹಸನ್ ಮಾಡಿ ಕಿಶಿನ ನಾನೇ ಗಿರಣಿ ಒಳಗೆ ಒಯ್ಬೇಕು ರೀ. ಮತ್ತು ಹೊಲಕ್ಕೆ ಹೋಗಿ ಬಂದೀನಿ ರೀ. ಹೊಲಕ್ಕೆ ಹೋಗಿ ಕಿಶಿನ್ ಹಾಲು ಹಿಂಡಿ ಕಿಶಿನ ನಮ್ಮ ಯಜಮಾನ್ರಿಗೆ ಕಳ್ಸೋದೈತ್ರಿ, ಅವ್ರು ಹೋಗ್ಯಾರ. ಅವ್ರಿಗೆ ಕಳ್ಸಿ ಕಿಶಿನ್ ಮೊದಲ ಹುಡುಗರಿಗೆ ಕಳ್ಸೀನಿ ರೀ ಸಾಲಿಗೆ. ನಮ್ಮ ಅರ್ಪಿತಾನು ಹೋಗ್ಯಾಳ, ಮತ್ತು ನಮ್ಮ ಕುಮಾರ, ಅಂಕಿತಾ ಅವ್ರು ಹೋಗ್ಯಾರ. ನಮ್ಮ ಆರುಷ್ ಹೋಗಿಲ್ಲ ಸಾಲಿಗೆ, ಮನ್ಯಾಗೆ ಅದಾನ. ಮತ್ತು ಅವ್ರಿಗೆ ಟಿಫಿನ್ ಅವು ಕಟ್ಕಿಸಿನ ಅವ್ರಿಗೆ ಸಾಲಿಗೆ ಕಳ್ಸೀನಿ ರೀ. ಅವ್ರು ಹೋಗೋಣ ನಾನು ಎಲ್ಲ ಒಗ್ಯಾಣ ಮುಸ್ರೆ ಅವೆಲ್ಲ ಮಾಡ್ಕಿಸಿನ ಮನ್ಯಾಗಿಂದ ಎಲ್ಲ ಕೆಲಸ ಮಾಡಿ ಹೊಲಕ್ಕೆ ಹೋಗಿ ಕಿಶಿನ ಹಾಲು ಅವು ಹಿಂಡ್ಕಿಸಿನ ಅದು ಹೇಳೀನಿ ರೀ ನಿಮಗೆ. ಅದು ಮಾಡ್ಕಿಸಿನ ಮತ್ತು ಇದು ಹಾಲು ಇಲ್ಲೇ ತೊಗೊಂಡು ಬಂದೀನಿ ರೀ. ಮತ್ತು ಹಾಲು ಅಲ್ಲಿ ಒಲೆ ಮ್ಯಾಲೆ ಇಟ್ಟೇನಿ ರೀ ಕಾಸ್ಲಾಕ. ಮತ್ತು ಇವತ್ತು ಎಲ್ಲ ಮನಿನೂ ಭಾಳ ಹೊಲಸಾಗಿದ್ರಿ. ಅದಕ್ಕೆ ಕಿಶಿನ ಎಲ್ಲ ಮನಿನೂ ಎಲ್ಲ ಸ್ವಚ್ಛ ತೊಳ್ದೀನಿ ರೀ. ಮತ್ತು ತೊಳೆದು ಕಿಶಿನ ಕೆಲಸ ಭಾಳ ಐತ್ರಿ ಇವತ್ತು ಫ್ರೆಂಡ್ಸ. ನಾನು ಏನೇನು ಕೆಲಸ ಮಾಡಿದ್ದಂದ್ರೆ ನಿಮ್ಗೆ ತೋರಿಸ್ಬೇಕಾಗಿದೆ, ಆದರೆ ತೋರಿಸಿಲ್ಲ ರೀ ನಾನು. ಭಾಳ ಗಡ್ಬಡಿ ಐತ್ರಿ ನನ್ಗೆ. ಇವತ್ತು ನೀರೂ ಚಾಲು ಐತ್ರಿ ಬೆಳಗ್ಗೆನೆ. ಎಲ್ಲ ಭಾಳ ಕೆಲಸ ಐತ್ರಿ ಫ್ರೆಂಡ್ಸ. ಮತ್ತು ನಾನು ಈಗ ಜೋಳ ಹಸನ್ ಮಾಡ್ಕಿಸಿನ ಒಯ್ಬೇಕಂತ ಮಾಡೀನಿ ರೀ. ಮತ್ತು ನಮ್ಮ ಹುಡುಗರು ಚಪಾತಿನೂ ಮತ್ತು ಗೋಧಿನೂ ಹಸನ್ ಮಾಡ್ಬೇಕು ರೀ. ಆದರೆ ನಾಳೆಗೆ ಹಸನ್ ಮಾಡ್ತೀನಿ ರೀ ಗೋಧಿ, ಇವತ್ತು ಬ್ಯಾಡ್ರಿ, ಭಾಳ ಆಗ್ತಾವೆ ಇದು ಹಸನ್ ಮಾಡೋಕಂದ್ರೆ. 2:30 ಆಗ್ತದೆ ಟೈಮು. ಮತ್ತು ಎಮ್ಗಳು ಉಪವಾಸ ಕುಂದಿರ್ತಾವೆ ರೀ. ಮತ್ತು ಎಮ್ಗಳಿಗೆ ಮೇವು ಹಾಕಿ ಬಂದೀನಿ ರೀ, ನೀರು ಕುಡಿಸಿ ಬಂದೀನಿ ರೀ ಫ್ರೆಂಡ್ಸ. ಈಗ ಹೋಗ್ಬೇಕಂದ್ರೆ 2:30 ಟೈಮ್ ಆಗ್ತದೆ ರೀ. ಇದು ಗಿರಣಿ ಒಳಗೆ ಇಟ್ಟು ಗಿಸಿ ಹೋಗ್ಲಾಕ. ಇದ್ರೊಳಗೆ ಇದು ಇಲ್ರಿ, ಹಳಿ ಇಲ್ರಿ, ಸ್ವಚ್ಛನೇ ಅದಾವೆ ರೀ. ಒಂದು ತುಸು ಹುಡಿ ಅವು ಇರ್ತಾವ ಕಿಶಿನ ಒಂದು ತುಸು ಇದು ಮಾಡಾಕತ್ತೀನಿ ರೀ ನಾನು ಅಷ್ಟೇ. ಏನು ಘಾನಿ ಇಲ್ರಿ ಒಳಗೆ, ಸಜ್ಜಿ ಒಳಗೆ. ಸಜ್ಜಿ ಸ್ವಚ್ಛನೇ ಅದಾವೆ ರೀ. ಮತ್ತು ಜೋಳನೂ ಸ್ವಚ್ಛನೇ ಅದಾವೆ ರೀ. ಚೀಲ ಹೊರಗೆ ತಂದು ಇಟ್ಟೇನಿ ರೀ. ಬಿಸ್ಲಾಗ ಹಾಕ್ದಂದ್ರೆ ಒಂದು ತುಸು ಬಿಸಿಲು ತಿಂದಂದ್ರೆ ಜೋಳಗಳು ಭಾಳ ಹಿಟ್ಟು ಭಾಳ ಚಲೋ ಬರ್ತದೆ ರೀ. ಸಣ್ಣಾಗಿ ನಮಗೆ ರೊಟ್ಟಿ ಮಾಡ್ಲಾಕ, ತೆಳ್ಳಗೆ ರೊಟ್ಟಿ ಮಾಡ್ಲಾಕ ಚಲೋ ಆಗ್ತದೆ ರೀ. ಅದಕ್ಕೆ ನಾನು ಬಿಸ್ಲಾಗೆ ಹಾಕೀನಿ ನೋಡಿರಿ ಜೋಳನ. ಜೋಳ ಬಿಸ್ಲಾಗ ಹಾಕಿಸಿನ ಹಸನ್ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. 3 ನಿಮಿಷ.
ಹಲೋ ಫ್ರೆಂಡ್ಸ, ಇಲ್ಲಿ ನೋಡಿ ಜೋಳ ಹಸನ್ ಮಾಡೀನಿ ಮತ್ತು ಅಕ್ಕಿ ಹಾಕೀನಿ. ಸಜ್ಜಿನೂ ಹಸನ್ ಮಾಡ್ಕಿಸಿನ್, ಅಕ್ಕಿನೂ ಹಸನ್ ಮಾಡ್ಕಿಸಿನ್, ಅಕ್ಕಿನೂ ಹಾಕೀನಿ ನೋಡಿ. ಇವೆಲ್ಲ ಜೋಳ ಅಕ್ಕಿ ಬೇರೆ ಬೇರೆ ಮಿಕ್ಸ್ ಮಾಡ್ಬೇಕು ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಸಿನಿ ಇಟ್ಟು ಭಾಳ ಚಲೋ ಆಗ್ತದ್ರಿ ಅಕ್ಕಿ ಹಾಕಿದ್ರೆ. ನಮ್ಮ ಆರುಷ್ ಒಂದು ಮಜ್ಜಿಗೆ ಕುಡಾಕತ್ತಾನ ರೀ, ಕುಡಿಲಾಕತ್ತಾನ. ತಳಗ್ ಕುಂದ್ರುದು, ಟಾಕಿ ಮ್ಯಾಲೆ ಕೂತಿದ್ದ, ಈಗ ತಳಗ್ ಕೂತಾನ ರೀ, ಮಜ್ಜಿಗೆ ಕುಡಿಲಾಕತ್ತಾನ. ಹಾಂ, ನಮ್ಮ ಆರುಷ್ ಒಂದು ಭಾಳ ಕಾಡಿಸ್ತಾನ ರೀ ನಮ್ಗೆ. ಹೊಟ್ಟೆ ಸುಮ್ ಕುಂದ್ರಾರಿ. ಈ ಥಂಡ್ಯಾಗ ಈ ಗಾಳ್ಯಾಗ ಹ್ಯಾಂಗೆ ಆಗ್ಯಾನ ನೋಡ್ರಿ ಕರ್ರಗ. ನನ್ನ ಗೂಡಾನೆ ತಿರ್ಗಾಡ್ತಾನೆ ರೀ ಅವನೇ. ಇನ್ನ ಸಾಲಿಗೆ ಹಾಕಿಲ್ರಿ ಅವನಿಗೆ. ನೋಡ್ರಿ, ಈ ಥರನ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ನಮ್ಮ ಯಜಮಾನ್ರು ಇವತ್ತು ಪುನಾಗ ಹೊಂಟಾರ್ರಿ. ನಮ್ಮ ಕಬ್ಬಿನ ಮಿಷಿನ್ ಐತಲ್ರಿ, ಅದು ಖರಾಬ್ ಆಗ್ಯದ್ರಿ, ಅದು ಕಬ್ಬು ಹಿಡಿಲಾಗ್ಯದ್ರಿ. ಅದ್ರ ಸಲ್ಯಾಗ ಅದಕ್ಕೆ ರಿಪೇರಿಗೆ ಒಯ್ಲಾಕತ್ತಾರ್ರಿ ಪುನಾಕ. ಪುನಾಗ ಅಂದರೆ ಭಾಳ ಚಲೋ ರಿಪೇರಿ ಮಾಡ್ತಾರತ್ರಿ, ಅದಕ್ಕೆ ಪುನಾಗ ಒಯ್ಲಾಕತ್ತಾರ್ರಿ ಮಿಷನ್. ಇವತ್ತು ಸಂಜೆ ಮಾಡಿ ಹೋಗ್ತಾರ್ರಿ. ಅದಕ್ಕೆ ಅವ್ರಿಗೆ ಬುತ್ತಿ ಕಟ್ಬೇಕ್ರಿ, ಅದು ಬುತ್ತಿ ಮಾಡ್ಬೇಕ್ರಿ. ನಾನು ಹೊಲಕ್ಕೆ ಹೋಗಿಸಿ ಅವು ಹಾಲು ಹಿಂಡ್ಕೊಂಡು ಬರ್ಬೇಕ್ರಿ. ಎಮ್ಗಳಿಗೆ ಮೇವು ಹಾಕಿಸಿ ಹಾಲು ಹಿಂಡ್ಕೊಂಡು ಬಂದ ಮೇಲೆ ಅವ್ರಿಗೆ ಬುತ್ತಿ ಕಟ್ಬೇಕ್ರಿ. ಮತ್ತು ಸಜ್ಜಿಗೂ ಹಿಂಗೆ ಮಿಕ್ಸ್ ಮಾಡ್ಬೇಕು ನೋಡಿರಿ. ಮತ್ತು ಇದಕ್ಕೆ ಅರ್ಶಿಣ ಹಾಕ್ಬೇಕ್ರಿ, ಆದರೆ ಅರ್ಶಿಣ ಇಲ್ಲ, ಅದ್ರ ಸಲುವಾಗಿ ನಾನು ಅಕ್ಕಿನೇ ಹಾಕ್ಲಾಕತ್ತೀನಿ ರೀ. ದೊಡ್ಡದು ಕಾಗದ ಹಾಕ್ಬೇಕಾಗಿದ್ರಿ, ಆದರೆ ನಾನು ದೊಡ್ಡದು ಕಾಗದ ಹಾಕಿಲ್ರಿ. ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಮನ್ಯಾಗ ಸಜ್ಜಿ ಇದ್ದಂದರೆ ಅಕ್ಕಿ ಹಾಕಿ ಬೀಸ್ಕೊಂಡು ಬರ್ರಿ. ಅಂದರೆ ರೊಟ್ಟಿ ನೋಡಿರಿ ಭಾಳ ಚಲೋ ಆಗ್ತಾವ್ರಿ, ಮತ್ತು ಬಿಳಿದಾಗ್ತಾವ್ರಿ ರೊಟ್ಟಿ ಅಕ್ಕಿಲೆ, ಸಜ್ಜಿ ರೊಟ್ಟಿನ. ಮತ್ತು ಎಣಸ್ದಂದ್ರೆ ತಲೆ ಮ್ಯಾಲೆ ತೊಗೊಬರ್ತೈತ್ರಿ, ತಲೆ ಮ್ಯಾಲೆ ಓಡ್ನಿ ಹಾಕ್ಕೋತೀನಿ ರೀ ಫ್ರೆಂಡ್ಸ. ಪಕಡೋರ ಬೇಟಾ, ಈ ಕೂಡ ಪಕಡೋರ, ಪಕಡೋರ ಇಲ್ಲ. ಎಷ್ಟು ಸೊಲ್ಗೆ ಆಗ್ತದ ನೋಡ್ಬೇಕ್ರಿ. ಎಷ್ಟು ಸೊಲ್ಗೆ ಆಯ್ತಂದ್ರೆ ಎರಡು ಕುಡ್ಕಿಸಿ ಇಟ್ಟು ಬರ್ಬೇಕು ಗಿರಣಿ ಒಳಗೆ. ಹಾಕಿ ಕೊಡು ಇನ್ನೊಂದು ಚಮಚ ಉಳಿ. ನನ್ನ ಕೈ ಕೈಗ ಕೆಲಸ ಮಾಡ್ತಾನ್ರಿ ನಮ್ಮ ಆರುಷ. ಹಲೋ ಫ್ರೆಂಡ್ಸ, ನೋಡಿ ಎಲ್ಲ ಎಣ್ಸಿದಾಯಿತು, ಸಜ್ಜಿ ಇದು ಎಣ್ಸಿನಿ. ಈಗ ನಾನು ಗಿರಣಿಗೆ ಒಯ್ತೀನಿ ನೋಡಿ ತಲೆ ಮ್ಯಾಲೆ. ಇದು ಎರಡು ಕಟ್ಬೇಕು. ಮತ್ತು ಇವು ಎಲ್ಲ ಚೀಲಗಳು, ಇದ್ರಾಗ ಜೋಳ ಅದಾವ, ಅದ್ರಾಗ ಜೋಳ ಅದಾವ, ಅದು ಒಳಗೆ ಇಡ್ಬೇಕು. ಬಿಸ್ಲಾಗ ಅಂದರೆ ಹುಳ ಆಗ್ತಾವ ಕಿಸಿನ ಹೋಗ್ತೀವಿ, ಹುಳ ಆಗ್ತಾವ ಕಿಸಿನ ಹೊರಗೆ ಬಿಸ್ಲಾಗ ಇಟ್ಟೀನಿ.
ಗಿರಣಿ ಒಳಗೆ ನಾನೇ ತಲೆ ಮ್ಯಾಲೆ ಒಯ್ಬೇಕು ನೋಡಿ ಎರಡು ಗಂಟನ್ನ. ಈ ಗಾಡಿ ಇಲ್ಲ, ಸಂಜೆ ಮೇಲೆ ಬರ್ತಾರೆ 8 ಗಂಟೆಗೆ ನಮ್ಮ ಯಜಮಾನ್ರು, ಆವಾಗ ಗಾಡಿನ. ಈಗ ಎಲ್ಲಿ ಗಾಡಿ, ನಾನು ತಲೆ ಮೇಲೆ ಒಯ್ಬೇಕು. ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಇರುತ್ತೆ ಗಿರಣಿಗೆ ಹೋಗ್ಲಾಕ. ಅಷ್ಟೊಂದು ದೂರನ ಒಯ್ಬೇಕು ನಾಡ. ಮತ್ತು ಇವೆಲ್ಲ ಹೊಲಸು ತೆಗಿಬೇಕು ನೋಡಿ, ಎಷ್ಟು ಗಾಣ ಆಗ್ಯಾವ ಹಸನ್ ಮಾಡಿ. ನಮ್ಮ ಆರುಷ್ನು ಭಾಳ ಹೊಲಸಾಗ್ಯಾನ. ಗಾಳಿ ಒಂದು ಭಾಳ ಬೀಳಾಕತೈತಿ ಥಂಡಿ ಒಳಗೆ. ಎಲ್ಲ ಹೊಲಸಾಗಿದೆ ನೋಡಿ. ಮೊದಲ ಒಂದು ಗಂಟೆ ಒಯ್ತೀನಿ, ಆಮೇಲೆ ಇನ್ನೂ ಒಂದು ಗಂಟೆ ಒಯ್ತೀನಿ. ನೋಡಿ ಫ್ರೆಂಡ್ಸ್, ನಾನು ತಲೆ ಮೇಲೆ ಒಯ್ಲಾಕತ್ತೀನಿ. ಇದನ್ನ ಆಮೇಲೆ ಒಯ್ತೀನಿ, ಈಗ ಒಯ್ತೀನಿ. ನಮ್ಮ ಹುಡುಗಿ ಕುಂದಿರ್ತಾಳೆ, ನಮ್ಮ ನಾದಿನಿ ಹುಡುಗಿ ಅದಾಳ, ಆಕಿ ಇಲ್ಲೇ ಕುಂದಿರ್ತಾಳೆ. ನಾವು ಬಿಸ್ಕೊಂಡು ಬರ್ತಾನೆ, ಗಿರಣಿ ಒಳಗೆ ಇಟ್ಟು ಬರ್ತೀನಿ ಇದನ್ನು. ಈ ಥರ ನಾನು ತಲೆ ಮೇಲೆ ಒಯ್ತೀನಿ ನೋಡಿ. ಹಲೋ ಫ್ರೆಂಡ್ಸ್, ನೋಡಿ ನಾನು ಜೋಳ ಇಟ್ಟು ಬಂದೀನಿ. ಜೋಳನ ಗಿರಣಿ ಒಳಗೆ ಇಟ್ಟು ಬಂದೀನಿ. ಅವ್ರು ಬೀಸ್ತಾರೆ. ನಾನು ಅಷ್ಟೊತ್ತನ ಎಲ್ಲ ಒಳಗೆ ಇಟ್ಟು ನೋಡಿ, ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ, ಚೀಲಗಳು ಎಲ್ಲ ಒಳಗೆ ಇಟ್ಟೀನಿ. ಎಲ್ಲ ಒಳಗೆ ಇಟ್ಟು ಕಿಶಿನ ಈಗ ನೋಡಿ, ನಮ್ಮ ಆರುಷ ಜಳಕ ಹಾಕ್ಬೇಕು, ಭಾಳ ಹೊಲಸಾಗ್ಯಾನ. ಮತ್ತು ಅಷ್ಟು ಮುಸ್ರಿ ತಿಕ್ಬೇಕು ನೋಡಿ, ಅಷ್ಟೊಂದು ಮುಸ್ರಿ ತಿಕ್ಬೇಕಾ. ಮತ್ತು ಇದು ನೋಡಿ, ಇದು ಎಲ್ಲ ಕಸ ಹುಡುಗ್ಲಾಕತ್ತೀನಿ ನೋಡಿ. ಇದು ನಮ್ದು ಕೋಳಿ ಅದ ಹೊಲದಾಗ, ಕೋಳಿ ತಿಂತಾವ ಕಿಶಿನ ನಾನು ವೇಸ್ಟ್ ಮಾಡಾರ ಕೋಳಿ ಸಲ್ಯಾಗ ಹಸನ್ ಮಾಡಾಕತ್ತೀನಿ ಫ್ರೆಂಡ್ಸ. ಈಗ ಹಸನ್ ಮಾಡ್ಕಿಶಿನ ನಾನು ಹೊಲಕ್ಕೆ ಹೋಗ್ಬೇಕು ನೋಡಿ. ಇನ್ನು ಊಟ ಮಾಡ್ಬೇಕಾ. ಇವತ್ತು ಊಟಕ್ಕೆ ಏನು ಮಾಡಿದೆ ಅಂದರೆ ಹೀರಿಕಾಯಿ ಪಲ್ಯ ಮತ್ತು ಚಪಾತಿ, ಜೋಳದ ರೊಟ್ಟಿ ಇಷ್ಟೆಲ್ಲ ಮಾಡೀನಿ. ಮತ್ತು ನಾಷ್ಟಾಗ ಶಾವ್ಗೆ ಮಾಡಿದೆ, ಹುಡುಗರು ನಾಷ್ಟ ಮಾಡಿ ಹೋಗ್ಯಾರ. ಇಷ್ಟೊಂದು ಮಾಡೀನಿ ನೋಡಿ ಇವತ್ತು. ನಿಮ್ಮ ಕೂಡ ರೆಸಿಪಿ ಮಾಡೋದತ್ತಾಯ್ತು, ಎಲ್ಲ ಜೋಳ ಹಸನ್ ಮಾಡೋದತ್ತಾಯ್ತು. ಕಿಶಿನ ನಾನು ಇದನ್ನು ವ್ಲಾಗ್ನ ನೋಡಿ ಫ್ರೆಂಡ್ಸ್, ನಾನು ಈಗ ಊಟ ಮಾಡ್ಯಾಕತ್ ಮಾಡೀನಿ ನೋಡಿ. ಈ ಎಲ್ಲ ಕೆಲಸ ಆಗ್ಯದ, ಈಗೆಲ್ಲ ಮುಸುರಿ ತಿಕ್ಕಿದಾಗ್ಯದ, ಭಾಂಡೆ ತೊಳ್ಕೊಂಡು ಎಲ್ಲ ತಿಕ್ಕಿದ್ದು ಆಗ್ಯದ, ಈಗ ಕಸ ಹುಡುಗಿದು ಆಗ್ಯದ. ಎಲ್ಲ ಹಸನ್ ಮಾಡ್ಕಿಶಿನ ನಾನು ಈಗ ಊಟ ಮಾಡಾಕತ್ತೀನಿ ನೋಡಿ ಫ್ರೆಂಡ್ಸ. ನೋಡಿ, ಹೀರಿಕಾಯಿ ಪಲ್ಯ ಮಾಡೀನಿ ನಾನು, ಒಂದು ಬಟ್ಲಾಗ ಹಾಕ್ಕೊಂಡೀನಿ ನೋಡಿ. ಜೋಳದ ರೊಟ್ಟಿ ಮಾಡಿದ್ದೀನಿ. ಚಪಾತಿ ಮಾಡಿ ಹುಡುಗರಿಗೆ ಟಿಫಿನ್ ಕಟ್ಟಿದ, ಅವು ಹುಡುಗರು ಒಯ್ದಾರ. ಅದಕ್ಕೆ ಬನ್ನಿ ಫ್ರೆಂಡ್ಸ, ಊಟ ಮಾಡೋಣಂತ. ನಾನು ಈಗ ಹೊಲಕ್ಕೆ ಹೋಗ್ಬೇಕಾ, 2 ಗಂಟೆ ಆಗಿದೆ ಟೈಮ. ಈಗ ನಾ ಹುಡುಗರು ಬರೋಕ್ಕಿಂತ ಮೊದಲೇ ಹೋಗ್ಬಿಡ್ತೀನಿ. ಅಂದರೆ ನಮ್ಮ ಅಂಕಿತಾ ನನ್ನ ಬೆನ್ನು ಹತ್ತಾಳ, ಅದಕ್ಕೆ ನಾನು ಅದ್ರ ಮುಂಚೆನೇ ಹೋಗ್ಬಿಡ್ತೀನಿ. ನಮ್ಮ ಆರುಷ್ ಅಂದರೆ ಈಗ ಮಕ್ಕೊಂಡಾನ, ಅವ್ನಿಗೆ ಮಲ್ಗಿಸೀನಿ, ಆ ಮಕ್ಕೊಂಡಾನ. ನಮ್ಮ ನಾದಿನಿ ಹುಡುಗಿ ಇರ್ತಾಳೆ, ನಮ್ಮ ಸೀಮಾ ಇರ್ತಾಳೆ ಮನ್ಯಾಗ. ಅದಕ್ಕೆ ನಾ ಅದಕ್ಕೆ ಬಿಟ್ಟು ಕಿಶಿನ ನಾನು ಹೋಗ್ಬಿಡ್ತೀನಿ ನೋಡಿ ಫ್ರೆಂಡ್ಸ. ಅದಕ್ಕೆ ನನಗೆ ಎಲ್ಲರೂ ಲೈಕ್ ಮಾಡಿ ಫ್ರೆಂಡ್ಸ, ಸಪೋರ್ಟ್ ಮಾಡಿ, ನನಗೆ ಹೆಲ್ಪ್ ಮಾಡಿ ಫ್ರೆಂಡ್ಸ. ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಮುಂದೆ ಬರ್ಬೋದು. ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆ ನಮಸ್ಕಾರ, ಬಾಯ್.